ಚೂಚು ಮತ್ತು ಅವಳ ಗೆಳೆಯರ ಕಥೆ ತುಂಟ ಸುಳ್ಳುಗಾರ.
ನಾನು ಕಪ್ ಕೇಕ್ ತಂದಿದ್ದೀನಿ.
ನಾನು ಡೈನೋ ತಂದಿದ್ದೀನಿ. ನಾನು ಹೋಮ್ವರ್ಕ್ ಮಾಡಬೇಕು. ಓ, ಇದನ್ ತಿಂದ್ರೆ ನಿನಗೆ ಖುಷಿ ಆಗ್ಬೋದು. ಓ, ಅಲ್ಲಿ ನೋಡಿ, ಎಷ್ಟು ಸುಂದರವಾಗಿದೆ ಚಿಟ್ಟೆ. ಅದೆಷ್ಟು ಸುಂದರವಾಗಿದೆ. ಜರೇಡ್, ನೀನೇನ್ ಮಾಡ್ತಾ ಇದೀಯಾ ಇಲ್ಲಿ?
ನೀನು ನಮ್ ಕಪ್ ಕೇಕ್ ತಿಂದ್ಯಾ?
ನೀನು ನನ್ ಡೈನೋ ತಗೊಂಡ್ಯಾ? ನೀ ನನ್ ಹೋಮ್ವರ್ಕ್ ಮಾಡಿದ್ಯಾ?
ಹಾ, ಕಪ್ ಕೇಕ್, ಡೈನೋ, ನೀವೇನ್ ಮಾತಾಡ್ತಾ ಇದ್ದೀರಾ ನಂಗೆ ಗೊತ್ತಿಲ್ಲ. ಈ ಅಳಿಲೇ ಇದನ್ನೆಲ್ಲ ಮಾಡಿರ್ಬೇಕು, ಅದನ್ನೇ ಕೇಳಿ ನೋಡಿ.
ವ್ರೂಮ್ ವ್ರೂಮ್. ಈ ಕಾರ್ ಜೊತೆ ಆಟ ಆಡೋದು ಅಂದ್ರೆ ನಂಗೆ ತುಂಬಾ ಇಷ್ಟ ಅಲೆಕ್ಸ್.
ಟ್ರಾನ್ಸ್ಮಿಷನ್ನ ಮೇನ್ ಶಿಫ್ಟ್ ಮೂಲಕ ರೀರೂಟ್ ಮಾಡಿದ್ರೆ ಕಾರು ಇನ್ನೂ ಜೋರಾಗಿ ಹೋಗುತ್ತೆ.
ಹಾಯ್ ಕಸ್ಲಿ.
ಹಾ, ನನ್ನ ಹೆಸರು ಗೊತ್ತಾ ನಿಂಗೆ?
ಹೌದು ಕಸ್ಲಿ, ನಿನ್ ಹೆಸರು ಎಲ್ಲರಿಗೂ ಗೊತ್ತು. ನೀನು ನಮ್ಮ ಬುದ್ಧಿವಂತ ಕಸ್ಲಿ, the great ಕಸ್ಲಿ, ಎಲ್ಲರೂ ತುಂಬಾ ಇಷ್ಟಪಡೋ ಕಸ್ಲಿ ನೀನು.
ಹಲೋ, ಯಾರಾದ್ರೂ ಇದ್ದೀರಾ?
ನಾನಾ?
ಹೌದು, ನಾನು ಈ ಕಾರ್ ಸ್ಪೀಡ್ ಜಾಸ್ತಿ ಆಗೋ ಥರ ಮಾಡ್ತೀನಿ. ನಿನ್ನಂಥವ್ರು ಬಳಸೋ ಕಾರು ಫಾಸ್ಟ್ ಆಗಿರಬೇಕು.
ಕಸ್ಲಿ, ನೀನ್ ಸ್ವಲ್ಪ ಹುಷಾರಾಗಿರು.
ಜೇರಡೊಬ್ಬ ಸುಳ್ಳುಗಾರ.
ಅವನು ಗೊಂಬೆ ಕದೀತಾನೆ.
ಅವನು ನನ್ ಕಪ್ ಕೇಕ್ ತಿಂದ ಮತ್ತೆ ಡೈನೋ ತಗೊಂಡ. ಹಾ, ನಾನ್ ನಂಬಲ್ಲ. ಜೆರೆಡ್ ತುಂಬಾ ಒಳ್ಳೆ ಹುಡ್ಗ, ಇವನು ನನ್ ಫ್ರೆಂಡ್.
ಆಯ್ತು ಕಸ್ಲಿ, ನಾವ್ ಬುದ್ಧಿ ಹೇಳ್ತಿದ್ವಿ ಅಷ್ಟೇ. ಜೇರೆಡ್ ನಿಂಗೆ ಮೋಸ ಮಾಡ್ತಿದ್ದಾನೆ.
ಮೋಸ ಮಾಡೋದಾ? ನಾನು the great and famous Kasli. ನನ್ಗೆ ಫಾಸ್ಟ್ ಕಾರ್ ಬೇಕು. ಜೆರೆಡ್ ಅದನ್ನ ರೆಡಿ ಮಾಡ್ತಾನೆ ನೋಡಿ.
ಚಿಂತೆ ಮಾಡ್ಬೇಡ ಕಸ್ಲಿ, ಜೇರಡಿಂದ ನಿನ್ ಕಾರನ್ನ ನಾವ್ ವಾಪಸ್ ಕೊಡಿಸ್ತೀವಿ. ನೀನ್ ಹೋಗಿ ಸತ್ಯದ ಮರಕ್ಕೆ ಇದನ್ನೆಲ್ಲ ಹೇಳು.
ಹಾ, ಸತ್ಯದ ಮರನಾ? ಓ
ಓಕೆ ಫ್ರೆಂಡ್ಸ್, ಎಲ್ಲ ಗೊತ್ತಿದೆ ತಾನೆ? 5 ನಿಮಿಷದಲ್ಲಿ ಶುರುವಾಗುತ್ತೆ, ಗೊತ್ತಾಯ್ತಾ?
Yes, copy that.
ಆಟ ಈಗ ಶುರು.
ಓ ಸತ್ಯದ ಮರವೇ, ಜೆರೆಡ್ ನನ್ನ ಕಾರ್ ಕದ್ಬಿಟ್ಟ.
ಹೇ ಕಸ್ಲಿ, ಏನ್ ಮಾಡ್ತಾ ಇದ್ಯಾ?
ನೀನ್ ಮಾಡಿದ್ದನ್ನ ಸತ್ಯದ ಮರಕ್ಕೆ ಹೇಳ್ತಾ ಇದ್ದೀನಿ.
ಸತ್ಯದ ಮರನ?
ಸತ್ಯದ ಮರವೇ, ಜೆರೆಡ್ ನನ್ನ ಕಾರ್ ಮತ್ತೆ ಚಾಚಾನ ಡೈನೋ ಕದ್ದಿದ್ದಾನೆ.
ಓ ಇಲ್ಲ ಮರ, ನಾನ್ ಕದೀಲಿಲ್ಲ.
ಸುಳ್ಳ.
ಸುಳ್ಳನಿಗೆ ಏನಾಗುತ್ತೆ ಗೊತ್ತಾ? ಸುಳ್ಳು ಹೇಳಿದರೆ ಶಿಕ್ಷೆ ಖಂಡಿತ. ಕ್ಯಾರೆಟ್ಟಿನಂತೆ ನಿನ್ನ ಮೂಗು ಬೆಳೆಯುತ್ತೆ, ಬೆಳೆಯುತ್ತಾ ಮುಗಿಲು ಮುಟ್ಟುತ್ತೆ. ಬೇಡ ಬೇಡ, ಯಾವತ್ತೂ ಸುಳ್ಳು ಹೇಳಬೇಡ. ಕಳ್ಳನಿಗೆ ಏನಾಗುತ್ತೆ ಗೊತ್ತಾ? ಕದ್ದು ಓಡಿದರೆ ಶಿಕ್ಷೆ ಖಂಡಿತ. ನಿನ್ನ ಕಿವಿಗಳು ಹೋಗಿ ಮಾಯವಾಗಿ ಅಲ್ಲಿ ಬೆಳೆಯುತ್ತೆ ಜಾರಿ ಬೀಳಿಸು ಬಾಳೆಯ ಹಣ್ಣಿನ ಸಿಪ್ಪೆ.
ಇಲ್ಲ ಇಲ್ಲ ಇಲ್ಲ, ನಾನ್ ನಿನ್ ಕಾರ್ ಕದೀಲಿಲ್ಲ, ನೀನೇ ಕೊಟ್ಟಿದ್ದು ನೆನ್ಪಿದ್ಯಾ?
ಇಲ್ಲ, ನೀನೇ ಕದ್ದಿದ್ದು, ನೀನೇ ಕದ್ದಿದ್ದು ನನ್ ಕಾರ್ನ.
ಬೇಡ ಬೇಡ, ಕದಿಯೋ ಅಭ್ಯಾಸ ನಿನಗೆ ಬೇಡ. ತಪ್ಪಿದ್ದರೆ ತಿದ್ದಿಕೋ, ಯಾವಾಗಲೂ ನೀನು ಒಳ್ಳೆ ಹುಡುಗನಾಗು.
ನೀನು ತಪ್ಪಿಸ್ಕೊಳಕ್ ನೋಡ್ಬೇಡ, ಈ ಮರ ನಿನ್ನ ಬಿಡಲ್ಲ.
ಕದಿಯೋಕೆ ಶುರು ಮಾಡಿದ್ರೆ ಏನಾಗುತ್ತೆ ಗೊತ್ತಾ? ನಿಜ ಹೇಳದೇ ಇದ್ರೆ ಶಿಕ್ಷೆ ಏನು ಗೊತ್ತಾ? ನಿನ್ನ ಜೊತೆ ಯಾರು ಆಡೋದಿಲ್ಲ, ನಿನ್ನ ಒಳ್ಳೆ ಹುಡುಗ ಅಂತ ಯಾರು ಹೇಳೋದಿಲ್ಲ. ನಿಜ ಹೇಳು, ಮಾತು ಕೇಳು, ಇದು ನಿನಗೆ ನೀತಿ ಪಾಠವು. ಎಲ್ಲರೂ ಹಾ, ಎಲ್ಲರೂ ಹೇ, ಎಲ್ಲರೂ ನಿನ್ನ ಇಷ್ಟಪಡ್ತಾರೆ ಒಳ್ಳೆ ಹುಡುಗನಾದ್ರೆ. ಎಲ್ಲರೂ ಹಾ, ಎಲ್ಲರೂ ಹೇ, ಎಲ್ಲರೂ ನಿನ್ನ ಇಷ್ಟಪಡ್ತಾರೆ ಒಳ್ಳೆ ಹುಡುಗನಾದ್ರೆ. Zoo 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 zoo.
ಏನ್ ನಡೀತಾ ಇದೆ?
ಜಾರಡೊಬ್ಬ ಸುಳ್ಳುಗಾರ. ಗುರುವಿಗೆ ತಿರುಮಂತ್ರ ಹಾಕಿದ್ರು ಅಂತ ಅನಿಸ್ತಿದ್ಯಾ?
ಆದ್ರೆ ಅದು ಅದು ಈ ಮರ ನನ್ನನ್ ಹೊಡೀತು, ನನ್ನನ್ ಬೀಳಿಸ್ತು.
<laughs> ಅದೆಲ್ಲ ನಿನ್ ಭ್ರಮೆ. ನಿಂಗೆ ಭಯ ಆಗಿತ್ತು, ಅದಕ್ಕೆ ಬಿದ್ಬಿಟ್ಟೆ. <laughs>
ನೀವು ನಂಗೆ ಮೋಸ ಮಾಡಿದ್ರಿ, ನೀವೆಲ್ಲ ಮೋಸ ಮಾಡಿದ್ರಿ.
ಮೋಸ ಮಾಡಿದ್ರೆ ಏನಾಗತ್ತೆ ಅಂತ ಗೊತ್ತಾಯ್ತಾ? ನೀನು ಕಸ್ಲಿಗೆ ಮೋಸ ಮಾಡಿ ಅವನ್ ಕಾರ್ ಕಿತ್ಕೊಂಡೆ, ಮತ್ತೆ ಕಪ್ ಕೇಕು ತಿಂದೆ.
ನೀನ್ ನನ್ ಡೈನೋ ಕದ್ದೆ.
ಹೌದು, ಕದ್ದೆ.
ಒಂದ್ ಮಾತ್ ಹೇಳ, ನಿಂಗೇನಾದ್ರೂ ಬೇಕಿದ್ರೆ ನಮ್ಮನ್ ಕೇಳು, ನೀನು ಅದಕ್ಕೋಸ್ಕರ ಕದಿಬಾರ್ದು.
ನಿಜವಾಗ್ಲೂ?
ನಿಂಗ್ ಕಪ್ ಕೇಕ್ ಬೇಕಾ?
ಹೌದು.
ಮುಂದಕ್ಕೆ ಹೇಳು.
ಹೌದು, ಬೇಕು.
ಇನ್ನೂ ಒಂದ್ ಕಪ್ ಕೇಕ್ ಬೇಕಾ?
ನಿಂಗೆ ನನ್ ಡೈನೋ ಬೇಕಾ?
ನೀನ್ ನನ್ ಹೋಮ್ವರ್ಕ್ ಮಾಡ್ಕೊಡ್ತೀಯಾ?
ಯಾವಾಗ್ಲೂ ಹೌದು, ಯಾವಾಗ್ಲೂ ನೀನು ನಿಜವನ್ನೇ ಹೇಳು. ಎಲ್ಲರೂ ಹಾ, ಎಲ್ಲರೂ ಹೇ, ಎಲ್ಲರೂ ನಿನ್ನ ಇಷ್ಟಪಡ್ತಾರೆ ಒಳ್ಳೆ ಹುಡುಗನಾದ್ರೆ.
ಇಲ್ ಕೇಳು ಜೆರೆಡ್, ನೀನು ಬೇರೆಯವ್ರ ಹತ್ರ ಸರಿಯಾಗಿ ನಡ್ಕೊಂಡ್ರೆ ಅವರು ಸರಿಯಾಗಿ ನಡ್ಕೋತಾರೆ. ಕದಿಯೋದು ಸುಳ್ಳು ಹೇಳೋದು ಬೇಕಾಗೇ ಇಲ್ಲ. ಆಗ ನಾವೆಲ್ಲರೂ ಒಳ್ಳೆ ಫ್ರೆಂಡ್ಸ್ ಆಗ್ಬಹುದು.
ನಾವ್ ಫ್ರೆಂಡ್ಸ್ ಆಗೋಣ್ವಾ?
ಹೌದು.
ಇದೆಲ್ಲ ಬಿಟ್ಬಿಡ್ತೀಯಾ ಅಲ್ವಾ?
ಹೌದು.
ನನ್ ಕಾರ್ ವಾಪಸ್ ಕೊಡ್ತೀಯಾ?
ಇಲ್ಲ.
ಎಲ್ಲರೂ ಹಾ, ಎಲ್ಲರೂ ಹೇ, ಎಲ್ಲರೂ ನಿನ್ನ ಇಷ್ಟಪಡ್ತಾರೆ ಒಳ್ಳೆ ಹುಡುಗನಾದ್ರೆ. Zoo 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 zoo. ನಿಜ ಹೇಳು, ಮಾತು ಕೇಳು, ಇದು ನಿನಗೆ ನೀತಿ ಪಾಠವು. ಎಲ್ಲರೂ ಹಾ, ಎಲ್ಲರೂ ಹೇ, ಎಲ್ಲರೂ ನಿನ್ನ ಇಷ್ಟಪಡ್ತಾರೆ ಒಳ್ಳೆ ಹುಡುಗನಾದ್ರೆ. ಎಲ್ಲರೂ ಹಾ, ಎಲ್ಲರೂ ಹೇ, ಎಲ್ಲರೂ ನಿನ್ನ ಇಷ್ಟಪಡ್ತಾರೆ ಒಳ್ಳೆ ಹುಡುಗನಾದ್ರೆ. Zoo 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 zoo.